ಹಾಯ್ ಫ್ರೆಂಡ್ಸ್, ಇವತ್ತು ಹುರುಳಿ ಕಾಳಿಂದ ಬಸ್ಸಾರು ಮಾಡೋಣ ಬನ್ನಿ. ಹುರುಳಿ ಕಾಳಲ್ಲಿ ಸಾಕಷ್ಟು ಪ್ರೋಟೀನ್ಸ್ ಮತ್ತು ಫೈಬರ್ ಕಂಟೆಂಟ್ ಇದೆ, ನಿಮಗೆ ತಿಳಿದೇ ಇದೆ ಅದೆಲ್ಲ. ಅದರೊಟ್ಟಿಗೆ ಫ್ಯಾಟ್ ಅಂಶ ಮಾತ್ರ ತುಂಬಾ ಕಮ್ಮಿ ಇರುತ್ತೆ ಈ ಕಾಳಲ್ಲಿ. ನಾನಿಲ್ಲಿ ಹುರುಳಿ ಕಾಳನ್ನ ಒಂದು 2ರಿಂದ 3 ಸಲನಾದರೂ ನೀವು ಕ್ಲೀನ್ ಮಾಡ್ಕೋಬೇಕು, ಯಾಕೆಂದರೆ ಕಲ್ಲು ತುಂಬ ಹೆಚ್ಚಾಗಿರುತ್ತೆ. ಇದು ಕಲ್ಲು ಯಾವುದು ಮತ್ತು ಕಾಳು ಯಾವುದು ಅಂತ ತಿಳಿಯೋದೇ ಇಲ್ಲ. ಒಮ್ಮೆ ಅಥವಾ 2 ಬಾರಿ ಜಾಲಿಸ್ಕೊಂಡಿದ್ದೀನಿ ಸಹ ಇಲ್ಲಿ ನಾನು. ಜಾಲಿಸಿದ್ದಾದಮೇಲೆ ಇಲ್ಲಿ ನಾನು 2 ಚಮಚದಷ್ಟು ನೀರು ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಟಿದ್ದೀನಿ. ನಿಂಬೆಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಪ್ರಮಾಣದಲ್ಲಿ ಹುಣಸೆಹಣ್ಣ ನೆನೆಸಿಟ್ಕೋತಾ ಇದ್ದೀನಿ. ಎಷ್ಟು ಬೆಂದಿದೆ ಚೆಕ್ ಮಾಡ್ಕೊಳ್ಳೋಣ ಬನ್ನಿ ಕಾಳನ್ನ. ಇಲ್ಲಿ ನಾನು ರಾತ್ರಿಯೇ ನೆನೆಸಿಟ್ಕೊಂಡಿದ್ರೆ ತುಂಬ ಚೆನ್ನಾಗಿ ಕಾಳು ಬೆಂದುಬಿಡುತ್ತೆ. ಇಲ್ಲಿ 3ರಿಂದ 4 ವಿಷಲ್ ಕುಕ್ಕರ್ ಕೂಗಿಸ್ಕೊಂಡಿದ್ದೀನಿ. ಹುರುಳಿಕಾಳು ತುಂಬಾ ಬೇಯೋದು ನಿಧಾನ, ಹಾಗೂ ಕೂಡ ಇಷ್ಟು ಬೆಂದಿದೆ ಸಾಕು. ಇದನ್ನು ಬಸ್ಕೋತಾ ಇದ್ದೀನಿ. ಈ ಕಟ್ಟಿನಿಂದ ರಸ ಕೂಡ ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ಹುರುಳಿ ಕಾಳಿನ ವಿಶೇಷತೆ ರುಚಿ ಕೂಡ ಡಿಫ್ರೆಂಟು, ವಿಭಿನ್ನ. ಅದರಲ್ಲಿ ರಸಮ್ ಅಂದರೆ ಇನ್ನೂ ಚೆಂದ. ಈಗ ನಾನಿಲ್ಲಿ ಬಸ್ಸಾರು ಮಾಡ್ತಾ ಇರೋದ್ರಿಂದ ಒಂದು ಈರುಳ್ಳಿ ದಪ್ಪನಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು, ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು ಹಾಕ್ಕೊಂಡು ಹುರ್ಕೊಳ್ಳೋಣ. ಅಷ್ಟರಲ್ಲಿ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ನಷ್ಟು ಕಾಯಿ, 2 ಟೇಬಲ್ ಸ್ಪೂನ್ನಷ್ಟು ಖಾರದ ಪುಡಿ, ಹುರಿದಿಟ್ಕೊಂಡಿರೋವಂಥ ಈರುಳ್ಳಿ ಮತ್ತು ಅರ್ಧ ಸೌಟ್ನಷ್ಟು ಕಾಳನ್ನ ಹಾಕ್ಕೊಳ್ಳೋಣ ರುಬ್ಲಿಕ್ಕೆ ಮಸಾಲೆಗೆ. ನಾನಿಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಲ್ಲ, ಅದೇ ನೀರನ್ನೇ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಯಾಕೆ ಅಂದರೆ ಬಸ್ಸಾರು ಹೆಚ್ಚಿಗೆ ತೆಳ್ಳಗಾಗ್ಬಿಟ್ರು ಕೂಡ ಚೆನ್ನಾಗಿರಲ್ಲ. ರುಬ್ಬಿಟ್ಕೊಂಡಿರೋವಂಥ ಖಾರನ ಕಟ್ಟಿಗೆ ಹಾಕ್ಕೊಳ್ಳೋಣ. ಎಲ್ಲ ಸ್ಟವ್ ಮೇಲೆ ಇಟ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸಹ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಕುದಿ ಬರೋವಾಗ ಉಪ್ಪು ಹಾಕ್ಕೋತೀನಿ. ಹುರುಳಿಕಾಳು ಬರೀ ರುಚಿ ಒಂದೇ ಅಲ್ಲ, ಹಾಗೆ ಸಾಕಷ್ಟು ಔಷಧಿ ಅಂಶ ಕೂಡ ಇದೆ ಇದರಲ್ಲಿ. ಮನೇಲಿ ಏನಾದರೂ ಸ್ವಲ್ಪ ಕೋಲ್ಡು ಹಾಗೆ ಥ್ರೋಟ್ ಇರಿಟೇಷನ್ ಏನಾದರೂ ಇದ್ದರೆ ಈ ರೀತಿಯಾಗಿ ಹುರುಳಿಕಾಳನ್ನ ಬಳಸ್ಕೊಂಡು ರಸ ಅಥವಾ ಬಸ್ಸಾರು ಮಾಡಿಕೊಂಡ್ರೆ ಅಥವಾ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಅದನ್ನು ಕನ್ಸಂಪ್ಷನ್ ಮಾಡಿಕೊಂಡ್ರೆ ಆರೋಗ್ಯ ಕೂಡ ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ, ಕೋಲ್ಡ್ ಇರ್ಬೋದು. ಈಗ ಕಾಳನ್ನ ಒಗ್ಗರಣೆ ಮಾಡಲಿಕ್ಕೋಸ್ಕರ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ನಾನು ಕಾಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇ ಜೊತೆಗೆ ಈರುಳ್ಳಿ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಒಗ್ಗರಣೆನ ಸಾರಿಗೆ ಹಾಕ್ಕೊಂಡ್ಬಿಟ್ರೆ ಸಾರಿನ ಒಗ್ಗರಣೆ ಕೂಡ ಆಯಿತು. ಫ್ರೆಶ್ಶಾಗಿ ಹಚ್ಚಿಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿ ಕಾಯಿನ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಕೂಡ ರೆಡಿಯಾಗಿದೆ. ಇದ್ರ ಜೊತೆಗೆ ಒಂದು ಬಿಸಿ ಬಿಸಿಯಾದಂಥ ಮುದ್ದೆ ಮಾಡ್ಕೊಂಡ್ಬಿಟ್ರೆ ಲಂಚ್ ರೆಡಿ. ಹಾಗೆಯೇ ನನ್ನ ವೀಡಿಯೋಸ್ಗಳಿಗೆ ಲೈಕ್ ಮತ್ತು ಇಷ್ಟೆಲ್ಲ ನೀವು ಸಪೋರ್ಟ್ ಕೊಡ್ತಾ ಇರೋದು ತುಂಬಾ ಖುಷಿ ವಿಷಯ. Thank you. ನಿಮ್ಮೆಲ್ರಿಗೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಇದ್ರ ಮೂಲಕ. Thank you, bye.